ನಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ ನಾವು ಒಂದು ಧರ್ಮಸ್ಥಳವನ್ನ, ಅಲ್ಲಿನ ಒಂದು ಅಪಪ್ರಚಾರವನ್ನ, ಅಪಕೀರ್ತಿಯನ್ನ ಏನು ಕಾಣದ ಶಕ್ತಿಗಳು ಮಾಡ್ತಾವೋ ಅವೆಲ್ಲ ಸುಳ್ಳು. ಅದು ನಾವು ವೀರೇಂದ್ರ ಸಾಹೇಬ್ರ ಜೊತೆ ಇದ್ದೀವಿ, ಧರ್ಮಸ್ಥಳ ಜೊತೆ ಇದ್ದೀವಿ ಅಂತ ತೋರ್ಸಕ್ಕೆ ನಾವೆಲ್ಲ ಸ್ವಂತ ಖರ್ಚಿನಿಂದ ಸ್ವಂತವಾಗಿ ನಾವೆಲ್ಲ ಓದ್ತಾ ಇದ್ದೀವಿ. ಇಲ್ಲಿ ಸ್ವಇಚ್ಛೆಯಿಂದ ಓದ್ತಾ ಇದ್ದೀವಿ ನಾವು.
ಸರ್, ಎಲ್ಲ ಒಂದ್ ಕಡೆ ಜಗದೀಶ್ ಚೌಧರಿ ಅವ್ರ ಮಾತು ಕೇಳಿದ್ರ ಕಾಂಗ್ರೆಸ್ ಕಾರ್ಯಕರ್ತರು? ಯಾಕಂದ್ರೆ ಅವರು ಶಾಸಕರು ಧರ್ಮಸ್ಥಳ ಹೊರಟ
ನಿಮಿಷ ನನಗೆ ಗೊತ್ತಿಲ್ಲ ನಿಮ್ಗೆ ಸೊತ್ತಿದು ಹೇಗೆ ನಮ್ಮ ತಾಯಿ ಇದ್ದಾರೋ ಆ ತರ ನಮ್ಮ ಹಿಂದೂ ಧರ್ಮ ಸಂಕೇತ ಇದು. ಯಾವ್ದೋ ಪಕ್ಷ ಸೀಮಿತ ಪಡಿಸಲ್ಲ ಇದು. ನಾವು ಇದನ್ನ ಹಾಕಬೇಕು, ಯಾರಿಗೂ ಅಪ್ಪಣೆನೂ ಬೇಕಾಗಿಲ್ಲ. ಇದು ಅವ್ರು ಹೇಳಿದ ಮಾತಿಗೆ ನಾ ಹೇಳ್ತಾ ಇದೀನಿ, ಇದು ನಮ್ಮ ದೇಶ ಸೊತ್ತು, ಇದು ಯಾರಿಗೂ ನಾವು ಬರ್ಕೊಟ್ಟಿಲ್ಲ, ನಮ್ಮ ಸೊತ್ತಿದು, ಯಾರು ಕೇಳೋಕೆ ಬರೋ ಅದನ್ನ ನಾವು ಕೇಸರಿ ಮಯ ಕೇಸರಿಗೆ ಬರ್ಕೊಟ್ಟಿಲ್ಲ ಅಣ್ಣ, ಇದು ನಮ್ದು, ಇದು ನಮ್ಮ ತಾಯಿ, ನಮ್ಮ ದೇಶ, ಇದು ನಮ್ಮ ದೇಶ ಸಂಕೇತ ಇದು.
ಅಪಪ್ರಚಾರ.
ಧರ್ಮಸ್ಥಳದ ಪಿತೂರಿ ಷಡ್ಯಂತ್ರ ಇದು. ಯಾಕೆಂದ್ರೆ ಅಲ್ಲಿ ಈ ಧರ್ಮಸ್ಥಳ ಬರೀ ದೇವ್ರ ಪೂಜೆ ಮಾಡ್ಕೊಳಕ್ಕಾಗಲಿ ಮತ್ತೆ ಸಂಪತ್ ಮಾಡಕ್ಕಲ್ಲ, ವಿದ್ಯಾಭ್ಯಾಸ, ಶಿಕ್ಷಣ, ಬಡತನ ಎಲ್ಲದೂ. ಈ ನೋಡಿ ಹೆಣ್ಮಕ್ಳಿಗೆ ಸಾಲ ಕೊಡ್ತಾ ಇದೆ, ಎಲ್ಲ ಗೊತ್ತಿರ್ಬೋದು. ಧರ್ಮಸ್ಥಳ ಸಂಘದವರು ಸಾವಿರಾರು ಹೆಣ್ಮಕ್ಳಿಗೆ ಊರಲ್ಲಿ ಹೋಗಿ ಸಾಲ ಕೊಡ್ತಾ ಇದಾರೆ, ಲಕ್ಷಾಂತರ ಇದಾರೆ ಇವತ್ತು. ಅದರಿಂದ ಹೆಣ್ಮಕ್ಳು ತಮ್ಮ ಜೀವನವನ್ನು ಮಾಡ್ತಾ ಇದಾರೆ ಇವತ್ತು. ತಮ್ಮ ಜೀವನನ ಮಾಡಿ ತನ್ನ ಮಕ್ಕಳು ಶಿಕ್ಷಣ, ಮನೆ ಎಲ್ಲ ನೋಡ್ಕೊಂಡು ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಅದನ್ನ ಸಹಿಸಲಾಗದ ಜನ ಧರ್ಮಸ್ಥಳ ಬಗ್ಗೆ ಅಪಪ್ರಚಾರ ಮಾಡಿ ನೋಡಿ, ಧರ್ಮಸ್ಥಳದಲ್ಲಿ ಅಣ್ಣಪ್ಪನು ಇದ್ದಾನೆ, ಮಂಜುನಾಥ ಸ್ವಾಮಿ ಇದ್ದಾರೆ. ಏನು ಅವಧಿ ನಡ್ಕೊಂಬಂತ ಸಾವಿರಾರು ವರ್ಷ ನಡ್ಸ್ಕೊಂಬಂತ ಒಂದು ಒಂದು ಸಂಸ್ಥೆ ಅದು. ಅದಕ್ಕಾದಂತ ಒಂದು ಗೌರವ ಇದೆ. ಆ ಗೌರವ ಹಾಳು ಮಾಡಕ್ ಯಾರು ಇಲ್ಲ, ಯಾರಿಗೂ ಆ ಕೈಲಿ ಆಗಲ್ಲ. ನೀವೇ ನೋಡ್ತಾ ಇದ್ರಿ ಕೆಲವು ದಿನಗಳಿಂದ ಷಡ್ಯಂತ್ರ ಸುಳ್ಳಾಗಿ ಸತ್ಯ ಎಲ್ಲ ಆಚೆ ಬರ್ತಾ ಐತೆ. ಇನ್ನು ಕೆಲವೇ ದಿನದಲ್ಲಿ ಯಾರೆಲ್ಲ ಇದಾರೆ ಅವರೆಲ್ಲ ಜೈಲಿಗೆ ಹೋಗ್ತಾರೆ, ಇದು ಸತ್ಯ. ಇದೆಲ್ಲ ಸುಳ್ಳು ಸರ್. ನೀವು ಮಾಧ್ಯಮ ಮೀಡಿಯಾ ನೋಡಿ, ಮಾಧ್ಯಮ ಮಾಧ್ಯಮ ಮಿತ್ರರು ನೋಡಿ, ಏನ್ ವೀರೇಂದ್ರ ಹೆಗ್ಗಡೆಯವರು ಸಹೋದರ ಅವರಿಬ್ರೇ ಹೋಗಿ ಸಾಹೇಬ್ರನ್ನ ಮೀಟ್ ಮಾಡಿದ್ರು. ಎಸ್ ಐ ಟಿ ನಮ್ ಸ್ವಾಗತ ಇದೆ ಅಂತ ನೀವೆಲ್ಲ ನಿಮ್ಮ ಮೀಡಿಯಾದಲ್ಲೆಲ್ಲ ನೋಡಿದೀರಾ. ನೋಡಿ ಸರ್, ಎಸ್ ಐ ಟಿ ಏನು ಉದ್ದೇಶಕ್ಕೆ ಮಾಡಿದ್ದು? ಸತ್ಯ ಅಸತ್ಯ ಒಳಗೆ ಬರ್ಲಿ ಅಂತ ಮಾಡಿರೋದು. ಯಾರು ತಪ್ಪಿಸರು ಶಿಕ್ಷೆ ಆಗ್ತದೆ, ತಪ್ಪಿಲ್ಲ ಅಂತ ಅಪಪ್ರಚಾರ ಸುಮಾರು ವರ್ಷ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಇದೆ, ಅದು ಕ್ಲಿಯರ್ ಆಗ್ತದಲ್ಲ ಈಗ. ಅದಕ್ಕೆ ವೀರೇಂದ್ರ ಹೆಗ್ಗಡೆ ಸಹ ಧರ್ಮಸ್ಥಳ ಮಾಡೋದು ಮಾಡೋದು ಗೊತ್ತಾಗ್ಲಿಕ್ಕೇನೆ ಸತ್ಯ ಆಚೆ ಬರ್ಲಿ ಅಂತ ಎಸ್ I T ರಚನೆ ಮಾಡಿರೋದು. ನಾನು ಒಬ್ಬ ವಕೀಲ ಇದ್ದೀನಿ, ನನಗೆ ಕಕ್ಷಿದಾರರಿದ್ದಾರೆ, ನನಗೆ ಒಂದು ಕೆಲಸ ಇದೆ. ಏನು ನಾನು ಎಲೆಕ್ಷನ್ ಟೈಮಲ್ಲಿ ಕೆಲಸ ಮಾಡಿದೆ, ನಮ್ಮ ಪರಿಶ್ರಮದ ಎಲ್ಲಾ ಕಾರ್ಯ ಪರಿಶ್ರಮ ನಮ್ಮ ಸಾಹೇಬ್ರು ಗೆದ್ರು. ಗೆದ್ದಾದ್ಮೇಲೆ ನಮ್ಗೇನ್ ಕೆಲಸ ಇಲ್ಲ ಅಲ್ಲಿ, ನಾನೇ ಕಾಂಟ್ರಾಕ್ಟ್ ಕೆಲಸ ಬೇಕಾಗಿಲ್ಲ, ಮತ್ತೊಂದು ಬೇಕಾಗಿಲ್ಲ, ನನ್ನ ವೃತ್ತಿ ಇದೆ, ಆ ವೃತ್ತಿಗೂ ಗಮನ ಕೊಟ್ಟಿದ್ದೆ. ಶಾಸಕರು ಚೆನ್ನಾಗಿದ್ದೀವಿ, ನಿರಂತರ ಫೋನ್ ಮಾತಾಡ್ತೀವಿ, ಚೆನ್ನಾಗಿದ್ದೀನಲ್ಲ, ನನಗೆ ಕೆಲಸ ಇದೆ, ನಾ ಕೋರ್ಟ್ ಕಡೆ ಇದೆ ಅಷ್ಟೇ. ನಾನು ನೋಡಿ ಇವತ್ತು ಹೊಟ್ಟಿದ್ದೆ, ಎಲ್ಲ ಹೊಟ್ಟಿದ್ವಿ, ಬಂದಿದ್ದೀನಿ ಅಷ್ಟೇ. ಅದು ಬಿಟ್ಬಿಟ್ಟು ನಮ್ಗೇನೋ ಐತೆ ಏನೋ ಬಿಟ್ಬಿಡ್ತೀನಲ್ಲ, ಸುಳ್ಳು, ಅದೆಲ್ಲ ಅಪಪ್ರಚಾರ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡಿ. ನಾನು ನನ್ನ ಕೆಲಸದಲ್ಲಿ ಮಗ್ನಾಗಿದ್ದೆ, ನಾನು ಕೆಲಸ ಇದ್ದಾಗ ಬರ್ತೀನಿ, ಕೆಲಸ ಮಾಡ್ಕೊತೀನಿ, ಹೋಗ್ತೀನಿ.